Ayodhya ಕಾಂಡದ 32ನೇ ಸ್ವರ್ಗ. ಸೀತಾ ಸಹಿತನಾದ ಶ್ರೀರಾಮನು ವಸಿಷ್ಠ ಪುತ್ರನಾದ ಸುಯಜ್ಞನನ್ನು ಕರೆಯಿಸಿ ಅವನಿಗೂ ಮತ್ತು ಅವನ ಪತ್ನಿಗೂ ಬಹುಮೂಲ್ಯವಾದ ಆಭರಣಗಳನ್ನು, ರತ್ನಗಳನ್ನು, ಧನವನ್ನು ದಾನ ಮಾಡಿದುದು. Lakshmana ಸಹಿತನಾಗಿ ಬ್ರಾಹ್ಮಣರಿಗೂ, ಬ್ರಹ್ಮಚಾರಿಗಳಿಗೂ, ಸೇವಕರಿಗೂ, ತ್ರಿಜಟ ಬ್ರಾಹ್ಮಣನಿಗೂ ಮತ್ತು ಸುಹೃದರಿಗೂ ತನ್ನ ಐಶ್ವರ್ಯವನ್ನೆಲ್ಲ ಹಂಚಿಕೊಟ್ಟುದು. Lakshmana ನು ಪ್ರಿಯಕರವೂ ಶುಭಕರವೂ ಹಿತಕರವೂ ಆದ ಅಣ್ಣನ ಆಜ್ಞೆಯನ್ನು ಅಂಗೀಕರಿಸಿ ಒಡನೆಯೇ ಹೊರಟು ಸುಯಜ್ಞನ ಮನೆಗೆ ಹೋಗಿ ಅಗ್ನಿಹೋತ್ರ ಶಾಲೆಯಲ್ಲಿದ್ದ ಸುಯಜ್ಞನನ್ನು ಅಭಿನಂದಿಸಿ ಹೇಳಿದನು. ಮಿತ್ರನೇ, ದುಷ್ಕರವಾದ ಕಾರ್ಯವನ್ನು ಮಾಡಲಿರುವ ಶ್ರೀರಾಮನ ಮನೆಗೆ ಆಗಮಿಸಿ ಅಲ್ಲಿನ ಸನ್ನಿವೇಶವನ್ನು ನೋಡು. Lakshmana ನ ಮಾತನ್ನು ಕೇಳಿ ಸುಯಜ್ಞನು ಸಂಧ್ಯೋಪಾಸನೆಯನ್ನು ಬೇಗ ಮುಗಿಸಿ ರಮ್ಯವಾದ ಸಕಲೈಶ್ವರ್ಯಗಳಿಂದಲೂ ಸಮೃದ್ಧವಾದ ಶ್ರೀರಾಮನ ಅರಮನೆಗೆ ಸೌಮಿತ್ರಿಯೊಡನೆ ಬಂದನು. Lakshmana ನ ಜೊತೆಯಲ್ಲಿ ಆಗಮಿಸಿದ ವೇದ ವೇದಾಂಗ ಪಾರಂಗತನಾದ ಆಜ್ಯಾಹುತಿಗಳಿಂದ ಸಂಪೂಜಿತನಾಗಿ ಹೋಮ ಮಾಡಲ್ಪಟ್ಟ ಅಗ್ನಿಯಂತೆ ಮಹಾ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದ್ದ ಸುಯಜ್ಞನನ್ನು ಕಂಡೊಡನೆಯೇ ಶ್ರೀರಾಮನು ಸೀತಾ ಸಮೇತನಾಗಿ ಕೈ ಮುಗಿದುಕೊಂಡು ಅವನನ್ನು ಎದುರುಕೊಳ್ಳಲು ಹೋದನು. ಆದರಪೂರ್ವಕವಾಗಿ ಸುಯಜ್ಞನನ್ನು ಒಳಕ್ಕೆ ಕರೆತಂದು ಆಸನದಲ್ಲಿ ಕುಳ್ಳಿರಿಸಿ ಸುವರ್ಣಮಯವಾದ ಮತ್ತು ಶ್ರೇಷ್ಠವಾದ ಭುಜ ಕೀರ್ತಿಗಳಿಂದಲೂ ಶುಭಕರವಾದ ಕುಂಡಲಗಳಿಂದಲೂ ಚಿನ್ನದ ಸೂತ್ರದಲ್ಲಿ ಪೋಣಿಸಿರುವ ಮಣಿಗಳಿಂದಲೂ ಕೇಯೂರಗಳಿಂದಲೂ ಕಡಗಗಳಿಂದಲೂ ಇತರ ಹಲವು ಬಗೆಯ ರತ್ನಗಳಿಂದಲೂ ಶ್ರೀರಾಮನು ಸುಯಜ್ಞನನ್ನು ಸಂಪೂಜಿಸಿದನು. ಸುಯಜ್ಞನಿಗೆ ಇವೆಲ್ಲವನ್ನೂ ದಾನವಾಗಿ ಕೊಟ್ಟ ನಂತರ ಶ್ರೀರಾಮನು ಸೀತೆಯಿಂದ ಪ್ರಚೋದಿತನಾಗಿ ಸುಯಜ್ಞನಿಗೆ ಹೇಳಿದನು. ಸೌಮ್ಯನೇ, ನಿನ್ನ ಪತ್ನಿಗಾಗಿ ಸೀತೆಯ ಈ ಹೇಮಸೂತ್ರವನ್ನು ರತ್ನಹಾರವನ್ನು ಸ್ವೀಕರಿಸು. ಸೀತೆಯು ಈ ಸುವರ್ಣಮಯವಾದ ತನ್ನ ಒಡ್ಯಾಣವನ್ನು ನಿನ್ನ ಪತ್ನಿಗೆ ಕೊಡಲು ಬಯಸಿದ್ದಾಳೆ. ಅರಣ್ಯಕ್ಕೆ ನನ್ನೊಡನೆ ಹೊರಡಲಿರುವ ಇವಳು ನಿನ್ನ ಪತ್ನಿಗಾಗಿ ಚಿತ್ರಿತವಾದ ತನ್ನ ತೋಳ್ಬಳೆಗಳನ್ನು ಶುಭಪ್ರದವಾದ ಕೇಯೂರಗಳನ್ನು ದಾನ ಮಾಡುತ್ತಾಳೆ. ಇವೆಲ್ಲವನ್ನು ನೀನು ಸ್ವೀಕರಿಸು. ಶ್ರೇಷ್ಠವಾದ ಹಾಸಿಗೆಯಿಂದ ಕೂಡಿರುವ ನಾನಾ ರತ್ನಗಳ ಗುಚ್ಛಗಳಿಂದ ಸಮಲಂಕೃತವಾಗಿರುವ ಮಂಚವನ್ನೂ ನಿನಗೆ ದಾನವಾಗಿ ಕೊಡಲು ಬಯಸುತ್ತಿದ್ದಾಳೆ. ಶತ್ರುಂಜಯವೆಂಬ ಸುಪ್ರಸಿದ್ಧವಾದ ಆನೆಯನ್ನು ನನ್ನ ಸೋದರ ಮಾವನು ನನಗೆ ಪಾರಿತೋಷಿಕವಾಗಿ ಕೊಟ್ಟಿದ್ದನು. ಅದನ್ನೇ ನಾನು ನಿನಗೆ 1000 ಆನೆಗಳೊಡನೆ ದಾನ ಮಾಡುವೆನು, ಅಂದರೆ ಸುವರ್ಣ ನಾಣ್ಯಗಳೊಡನೆ ದಾನ ಮಾಡುವೆನು. ಶ್ರೀರಾಮನಿಂದ ಹೀಗೆ ಪ್ರಾರ್ಥಿತನಾದ ಸುಯಜ್ಞನು ಅವೆಲ್ಲವನ್ನೂ ಸ್ವೀಕರಿಸಿ ಸೀತಾ ರಾಮ Lakshmana ರಿಗೆ ಶುಭಾವಹವಾದ ಆಶೀರ್ವಾದಗಳನ್ನು ಮಾಡಿದನು. ಬಳಿಕ ಶ್ರೀರಾಮನು ಏಕಾಗ್ರ ಚಿತ್ತನಾದ ಪ್ರಿಯನಾದ ಪ್ರೀತಿಯ ಮಾತುಗಳನ್ನಾಡುವ ಸೌಮಿತ್ರಿಗೆ ಬ್ರಹ್ಮನು ಇಂದ್ರನಿಗೆ ಅನುಶಾಸನ ಮಾಡುವಂತೆ ಆಜ್ಞೆ ಮಾಡಿದನು. Lakshmana, ಅಗಸ್ತ್ಯರನ್ನು, ಕೌಶಿಕರನ್ನು ಆಹ್ವಾನಿಸಿ ಸತ್ಕರಿಸು. ಅವರಿಬ್ಬರೂ ಮಹಾಮಹಿಮರು, ಬ್ರಾಹ್ಮಣ ಶ್ರೇಷ್ಠರು. ಸಸಿಯನ್ನು ನೀರಿನಿಂದ ಸಿಂಪಡಿಸುವಂತೆ ಆ ಬ್ರಾಹ್ಮಣೋತ್ತಮರಿಗೆ ರತ್ನರಾಶಿಯಿಂದಲೇ ಅಭಿಷೇಕ ಮಾಡು. ಮಹಾಬಾಹುವೇ, ಈ ಇಬ್ಬರು ದ್ವಿಜಶ್ರೇಷ್ಠರನ್ನು ಸಾವಿರಾರು ಗೋವುಗಳಿಂದ, ಲಕ್ಷ ಲಕ್ಷ ಸುವರ್ಣ ನಾಣ್ಯಗಳಿಂದಲೂ ಬೆಳ್ಳಿಯ ನಾಣ್ಯಗಳಿಂದಲೂ ಅಮೂಲ್ಯವಾದ ಶ್ರೇಷ್ಠವಾದ ಮಣಿಗಳಿಂದಲೂ ತೃಪ್ತಿಪಡಿಸು. ತೈತ್ತೀರಿಯ ಶಾಖಾಧ್ಯಾಯಿಗಳಿಗೆ ಆಚಾರ್ಯನು, ವೇದ ವೇದಾಂಗ ಪಾರಂಗತನು, ಪಂಡಿತನು, ಪ್ರತಿಗ್ರಹಕ್ಕೆ ಯೋಗ್ಯನೂ ಆಗಿರುವ ನನ್ನ ತಾಯಿಯ ಆಚಾರ್ಯನನ್ನು ಸತ್ಕರಿಸು. ಆ ಆಚಾರ್ಯನು ನಮ್ಮ ತಾಯಿಯಾದ ಕೌಸಲ್ಯೆಯ ಹಿತದಲ್ಲಿಯೇ ನಿರತನಾಗಿ ಅವಳಿಗೆ ಆಶೀರ್ವಾದಗಳಿಂದ ಮಂಗಳ ಶಾಸನ ಮಾಡುತ್ತಾ ಅವಳ ಸಮೀಪದಲ್ಲಿಯೇ ಇರುವನು. ಆ ಬ್ರಾಹ್ಮಣನಿಗೆ ಪ್ರಯಾಣ ಯೋಗ್ಯವಾದ ಗಾಡಿಯನ್ನು, ನೂರಾರು ದಾಸಿಯರನ್ನು, ರೇಷ್ಮೆ ವಸ್ತ್ರಗಳನ್ನು ತೃಪ್ತಿಯಾಗುವವರೆಗೂ ದಾನವಾಗಿ ಕೊಡು. ಸಚಿವ ಶ್ರೇಷ್ಠನಾದ ಸೂತನಾದ ಚಿತ್ರರಥನು ನಮ್ಮ ಮನೆಯಲ್ಲಿಯೇ ಬಹುಕಾಲದಿಂದಲೂ ಸೇವೆ ಮಾಡಿಕೊಂಡಿರುವನು. ಅವನನ್ನು ಅನರ್ಘವಾದ ಆಭರಣಗಳಿಂದಲೂ ವಸ್ತ್ರಗಳಿಂದಲೂ ಧನದಿಂದಲೂ ಆಡು ಕುರಿಗಳಿಂದಲೂ ಸಾವಿರಾರು ಗೋವುಗಳಿಂದಲೂ ತೃಪ್ತಿಗೊಳಿಸು. ನನ್ನ ಸಹಪಾಠಿಗಳಾದ ಕಠ ಕಾಲಾಪ ಶಾಖಾಧ್ಯಾಯಿಗಳಾದ ಪಾಲಶದಂಡಧಾರಿಗಳಾದ ಬ್ರಹ್ಮಚಾರಿಗಳು ಅನೇಕರಿದ್ದಾರೆ. ಅವರೆಲ್ಲರೂ ಸರ್ವದಾ ಸ್ವಾಧ್ಯಾಯದಲ್ಲಿಯೇ ನಿರತರಾಗಿದ್ದು ಬೇರಾವ ಕಾರ್ಯವನ್ನು ಮಾಡುವುದಿಲ್ಲ. ಅವರು ತಮ್ಮ ಉದರಂಭರಣಕ್ಕೆ ಯಾವ ಕಾರ್ಯವನ್ನೂ ಮಾಡದೆ ಸೋಮಾರಿಗಳಂತಿದ್ದು ಭೋಜನಕ್ಕಾಗಿ ಮೃಷ್ಟಾನ್ನವನ್ನೇ ಅಪೇಕ್ಷಿಸುವರಾದರೋ ತಪೋಹಿ ಸ್ವಾಧ್ಯಾಯ, ಸದಾ ಅಧ್ಯಯನ ಮಾಡುತ್ತಿರುವುದೇ ತಪಸ್ಸು ಎಂಬ ಶ್ರುತಿವಾಕ್ಯಕ್ಕೆ ಅನುಸಾರವಾಗಿ ಸರ್ವದಾ ಅಧ್ಯಯನ ನಿರತರಾಗಿರುವರು. ಆ ಬ್ರಹ್ಮಚಾರಿಗಳನ್ನು ಮಹಾತ್ಮರು ಸಮ್ಮಾನಿಸುತ್ತಾರೆ. ಅವರಿಗೆ ರತ್ನಗಳನ್ನು ತುಂಬಿದ 80 ಗಾಡಿಗಳನ್ನು ದಾನ ಮಾಡು. ಭತ್ತವನ್ನು ತುಂಬಿದ 1000 ಬಂಡಿಗಳನ್ನು, ವಿಶೇಷ ಧಾನ್ಯಗಳನ್ನು ತುಂಬಿದ 200 ಬಂಡಿಗಳನ್ನು ದಾನ ಮಾಡು. ಆ ಬ್ರಹ್ಮಚಾರಿಗಳೇ ಅಲ್ಲದೆ ಕೌಸಲ್ಯಾದೇವಿಯ ಆಶ್ರಯದಲ್ಲಿ ಇಂತಹ ಬ್ರಹ್ಮಚಾರಿಗಳ ಒಂದು ಮಹಾಸಂಘವೇ ಇರುವುದು. ಅವರೆಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕವಾಗಿ ಒಂದೊಂದು ಸಾವಿರ ಹಸುಗಳನ್ನು ದಾನವಾಗಿ ಕೊಡು. ಗೃಹಸ್ಥ ಬ್ರಾಹ್ಮಣರಿಗೂ ಮತ್ತು ಬ್ರಹ್ಮಚಾರಿಗಳಿಗೂ ನಾನು ಕೊಡುವ ದಕ್ಷಿಣೆಯನ್ನು ನೋಡಿ ನಮ್ಮ ತಾಯಿಯಾದ ಕೌಸಲ್ಯಾದೇವಿಯು ಸಂತೋಷ ಪಡುವ ರೀತಿಯಲ್ಲಿ ಎಲ್ಲ ಬ್ರಾಹ್ಮಣರನ್ನು ಸತ್ಕರಿಸಿ ಯಥೇಚ್ಛವಾಗಿ ದಾನಗಳನ್ನು ಕೊಡು. ಶ್ರೀರಾಮನು ಹೀಗೆ ನಿರ್ದೇಶಿಸಲು ಪುರುಷ ಸಿಂಹನಾದ Lakshmana ನು ತಾನೇ ಸಮಸ್ತವಾದ ದಾನವಸ್ತುಗಳನ್ನು ಸಿದ್ಧಪಡಿಸಿಕೊಂಡು ಶ್ರೀರಾಮನು ಹೇಳಿದ ರೀತಿಯಲ್ಲಿ ಧನಕ್ಕೆ ಅಧಿಪತಿಯಾದ ಕುಬೇರನಂತೆ ಧನ ಕನಕ ವಸ್ತು ವಾಹನಗಳನ್ನು ಬ್ರಾಹ್ಮಣ ಶ್ರೇಷ್ಠರಿಗೆ ದಾನ ಮಾಡಿದನು. ಒಬ್ಬೊಬ್ಬ ಆಶ್ರಿತನಿಗೂ ಅಪಾರವಾದ ದ್ರವ್ಯವನ್ನು ದಾನ ಮಾಡಿದ ನಂತರ ಕಣ್ಣೀರು ಸುರಿಸುತ್ತಾ ಸುತ್ತಲೂ ನಿಂತಿದ್ದ ಆಶ್ರಿತ ಜನರನ್ನು ಕುರಿತು ಶ್ರೀರಾಮನು ಹೇಳಿದಳು.
ಪ್ರಿಯ ಬಂಧುಗಳೇ, ದುಃಖಿಸಬೇಡಿರಿ. ನಾವು ಹೊರಟು ಹೋದ ನಂತರವೂ ನೀವು ನನ್ನ ಮನೆಯನ್ನಾಗಲಿ Lakshmana ನ ಮನೆಯನ್ನಾಗಲಿ ಜನಶೂನ್ಯವನ್ನಾಗಿ ಮಾಡುವ ಕಾರಣವಿಲ್ಲ. ನಾವು ಪುನಃ Ayodhya ಗೆ ಬರುವವರೆಗೂ ಪ್ರತಿಯೊಬ್ಬರೂ ಸರದಿಯ ಪ್ರಕಾರ ಈ ಮನೆಗಳಲ್ಲಿದ್ದುಕೊಂಡು ರಕ್ಷಿಸಬೇಕು. ಶ್ರೀರಾಮನು ದುಃಖಿತರಾಗಿದ್ದ ತನ್ನ ಆಶ್ರಿತ ಜನರಿಗೆ ಹೀಗೆ ಹೇಳಿ ತನ್ನ ಸಮೀಪದಲ್ಲಿದ್ದ ಕೋಶಾಧಿಕಾರಿಗೆ ತನ್ನ ಧನವೆಲ್ಲವನ್ನೂ ತರುವಂತೆ ಆಜ್ಞಾಪಿಸಿದನು. ಶ್ರೀರಾಮನ ಆಶ್ರಿತ ಜನರೆಲ್ಲರೂ ಭಂಡಾರದಲ್ಲಿದ್ದ ಶ್ರೀರಾಮನ ಐಶ್ವರ್ಯವನ್ನೆಲ್ಲವನ್ನೂ ತಂದು ರಾಶಿ ರಾಶಿಯಾಗಿ ಸುರಿದರು. ನಿಶ್ಚಯವಾಗಿಯೂ ಆ ಧನದ ರಾಶಿಯು ಬಹಳ ದೊಡ್ಡದಾಗಿದ್ದಿತು, ನೋಡಲು ಆಕರ್ಷಕವಾಗಿಯೂ ಇದ್ದಿತು. ಪುರುಷ ವ್ಯಾಘ್ರನಾದ ಶ್ರೀರಾಮನು ಅಪಾರವಾದ ಆ ಧನವನ್ನು Lakshmana ನೊಡನೆ ಬ್ರಾಹ್ಮಣರಿಗೂ ಬಾಲಕರಿಗೂ ವೃದ್ಧರಿಗೂ ದೀನರಿಗೂ ಯಥೇಚ್ಛವಾಗಿ ದಾನ ಮಾಡಿದನು. ಅದೇ ಸಮಯದಲ್ಲಿ ಹತ್ತಿರದ ಕಾಡೊಂದರಲ್ಲಿ ಪಿಂಗಲವರ್ಣದ ಗರ್ಗವಂಶೀಯನಾದ ಅಗೆಯುವ ವೃತ್ತಿಯಿಂದಲೇ ಜೀವಿಸುತ್ತಾ ನಿತ್ಯವೂ ಕೊಡಲಿಯನ್ನು ಗುದ್ದಲಿಯನ್ನು ಹಣ್ಣುಗಳನ್ನು ಕೀಳಲು ಕೊಕ್ಕೆ ಇರುವ ದಂಡವನ್ನು ಹಿಡಿದು ತಿರುಗಾಡುತ್ತಿದ್ದ ತ್ರಿಜಟನೆಂಬ ದಟ್ಟ ದರಿದ್ರನಾದ ಬ್ರಾಹ್ಮಣನಿದ್ದನು. ದಾರಿದ್ರ್ಯದಿಂದ ಪೀಡಿತಳಾಗಿದ್ದ ತರುಣಿಯಾದ ಆ ಮುದುಕನ ಪತ್ನಿಯು ಸಣ್ಣ ವಯಸ್ಸಿನ ಮಕ್ಕಳೊಡನೆ ವೃದ್ಧ ಪತಿಯ ಬಳಿಗೆ ಬಂದು ಹೇಳಿದಳು, ಪತಿದೇವನೇ, ನೀನು ಹಿಡಿದಿರುವ ಗುದ್ದಲಿಯನ್ನು ಪಿಕಾಶಿಯನ್ನು ಬದಿಗಿಟ್ಟು ನಾನು ಹೇಳಿದಂತೆ ಮಾಡು. ನೀನು ಈಗಲೇ ಹೋಗಿ ಧರ್ಮಜ್ಞನಾದ ಶ್ರೀರಾಮನನ್ನು ನೋಡು, ಅವನಿಂದ ಏನಾದರೂ ನಿನಗೆ ಸಿಕ್ಕಬಹುದು. ಪತ್ನಿಯ ಮಾತನ್ನು ಕೇಳಿ ತ್ರಿಜಟನು ಹೊದೆಯಲಾರದಷ್ಟು ಜೀರ್ಣವಾಗಿರುವ ವಸ್ತ್ರವೊಂದನ್ನು ಹೆಗಲ ಮೇಲೆ ಹಾಕಿಕೊಂಡು ಶ್ರೀರಾಮನ ಅರಮನೆಯ ಮಾರ್ಗವನ್ನು ಹಿಡಿದು ಹೊರಟನು. ಮಹರ್ಷಿಗಳಾದ ಭೃಗು ಮತ್ತು ಅಂಗೀರಸರ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ಜನಸಮೂಹದ ಮಧ್ಯದಲ್ಲಿ ಹೋಗುತ್ತಿದ್ದ ತ್ರಿಜಟನನ್ನು ಶ್ರೀರಾಮನ ಅರಮನೆಯ ಐದನೆಯ ಪ್ರಾಕಾರದವರೆಗೂ ಯಾರೂ ತಡೆಯಲಿಲ್ಲ. ಶ್ರೀರಾಮನನ್ನು ಸಂಧಿಸಿ ತ್ರಿಜಟನು ಹೇಳಿದನು, ಮಹಾಯಶೋವಂತನಾದ ರಾಜಪುತ್ರನೇ, ನಾನು ದರಿದ್ರನು, ನನಗೆ ಬಹುಮಂದಿ ಮಕ್ಕಳಿದ್ದಾರೆ. ಅರಣ್ಯದಲ್ಲಿ ಭೂಮಿಯನ್ನು ಅಗೆದು ಅಲ್ಲಿ ಸಿಕ್ಕುವ ಗೆಡ್ಡೆ ಗೆಣಸುಗಳಿಂದ ಜೀವನವನ್ನು ನಿರ್ವಹಿಸುತ್ತಿದ್ದೇನೆ. ನನ್ನ ಅವಸ್ಥೆಯನ್ನು ಗಮನಿಸು, ನನ್ನ ಮೇಲೂ ನಿನ್ನ ಕಟಾಕ್ಷ ವೀಕ್ಷಣವಿರಲಿ. ತ್ರಿಜಟನ ಮಾತನ್ನು ಕೇಳಿ ಶ್ರೀರಾಮನು ಪರಿಹಾಸಪೂರ್ವಕವಾಗಿ ಹೇಳಿದನು, ಮಹಾಮುನಿಯೇ, ನನ್ನಲ್ಲಿರುವ ಬಹುಸಂಖ್ಯೆಯ ಗೋವುಗಳಲ್ಲಿ 1000 ಗೋವುಗಳನ್ನೇ ನಾನು ಇನ್ನೂ ದಾನವಾಗಿ ಕೊಟ್ಟಿಲ್ಲ. ನಿನ್ನ ಕೈಯಲ್ಲಿರುವ ದಂಡವನ್ನು ಎಲ್ಲಿಯವರೆಗೆ ಎಸೆವೆಯೋ ಅಲ್ಲಿಯವರೆಗೂ ಇರುವ ಗೋವುಗಳನ್ನು ನಿನಗೆ ದಾನವಾಗಿ ಕೊಡುವೆನು. ಶ್ರೀರಾಮನು ಹೀಗೆ ಹೇಳಿದೊಡನೆಯೇ ತ್ರಿಜಟನು ಕಕ್ಕಾಬಿಕ್ಕಿಯಾದನು. ಶ್ರೀರಾಮನ ಇಂಗಿತವನ್ನರಿತು ಆತನು ಉತ್ತರೀಯವನ್ನು ಸೊಂಟಕ್ಕೆ ಬಿಗಿದು ಕೈಯಲ್ಲಿದ್ದ ಗಂಡವನ್ನು ಗರಗರನೆ 4 ಬಾರಿ ತಿರುಗಿಸಿ ಬಲವನ್ನೆಲ್ಲ ಬಿಟ್ಟು ವೇಗದಿಂದ ಎಸೆದನು. ಬ್ರಾಹ್ಮಣನು ಎಸೆದ ಆ ದಂಡವು ಸರಯೂ ನದಿಯ ದಂಡೆಯನ್ನು ದಾಟಿ ಹಲವಾರು ಸಾವಿರ ಗೋವುಗಳಿಂದ ತುಂಬಿದ್ದ ಗೋಮಾಳದಲ್ಲಿ ಎತ್ತಿನ ಸಮೀಪದಲ್ಲಿ ಬಿದ್ದಿತು.
ಒಡನೆಯೇ ಧರ್ಮಾತ್ಮನಾದ ಶ್ರೀರಾಮನು ತ್ರಿಜಟನನ್ನು ಆಲಂಗಿಸಿ ಸರಯೂ ನದಿಯ ತೀರ ಪ್ರದೇಶದವರೆಗಿದ್ದ ಗೋವುಗಳನ್ನು ಗೋಪಾಲಕರೊಡನೆ ತ್ರಿಜಟನ ಆಶ್ರಮಕ್ಕೆ ಕಳುಹಿಸಿಕೊಟ್ಟನು. ಮಹರ್ಷಿಯನ್ನು ಸವಿ ಮಾತುಗಳಿಂದಲೂ ಸಂತೈಸುತ್ತಾ ಶ್ರೀರಾಮನು ಹೇಳಿದನು, ಮನ್ಯುರ್ನ ಖಲು ಕರ್ತವ್ಯ ಪರಿಹಾಸೋ ಹ್ಯಯಂ ಮಮ. ಬ್ರಾಹ್ಮಣೋತ್ತಮನೇ, ನಿನ್ನ ಶಕ್ತಿಯನ್ನು ಪರೀಕ್ಷಿಸಿದನೆಂದು ಕೋಪಿಸಿಕೊಳ್ಳಬೇಡ. ಕೇವಲ ವಿನೋದಕ್ಕಾಗಿ ನಾನು ಹೀಗೆ ಮಾಡಿದೆನು. ವೃದ್ಧನಾದ ನಿನ್ನಲ್ಲಿ ನಿರತಿಶಯವಾದ ಬಲವು ಎಷ್ಟಿರುವುದೆಂಬುದನ್ನು ತಿಳಿಯುವ ಕುತೂಹಲದಿಂದ ದಂಡವನ್ನು ಎಸೆಯಲು ಹೀಗೆ ಪ್ರಚೋದಿಸಿದೆನು. ನೀನು ಈ ಗೋಧನವನ್ನು ಸ್ವೀಕರಿಸಲು ಇನ್ನೇನಾದರೂ ನನ್ನಿಂದ ಪಡೆಯುವ ಅಪೇಕ್ಷೆ ಇದ್ದಲ್ಲಿ ಅದನ್ನು ತಿಳಿಸು. ಮಹರ್ಷಿಯೇ, ನಾನು ಸತ್ಯವಾಗಿ ಹೇಳುತ್ತಿದ್ದೇನೆ. ನನ್ನಲ್ಲಿರುವ ವಸ್ತುಗಳನ್ನು ಪಡೆದುಕೊಳ್ಳುವುದರಲ್ಲಿ ನೀನು ಸಂಕೋಚ ಪಡಬೇಕಾಗಿಲ್ಲ. ನನ್ನ ಐಶ್ವರ್ಯವೆಲ್ಲವೂ ಬ್ರಾಹ್ಮಣರ ಸಲುವಾಗಿಯೇ ಇದೆ. ನಾನು ಸಂಪಾದಿಸಿರುವ ಈ ಐಶ್ವರ್ಯವನ್ನು ಸತ್ಪಾತ್ರರಾದ ನಿಮ್ಮಂಥವರಲ್ಲಿ ಯಥಾಶಾಸ್ತ್ರವಾಗಿ ನಿವೇದನೆ ಮಾಡುವುದರಿಂದ ನನಗೆ ಅಪಾರವಾದ ಯಶಸ್ಸು ಲಭಿಸುತ್ತದೆ. ಭಾರ್ಯ ಸಮೇತನಾದ ತ್ರಿಜಟ ಮಹಾಮುನಿಯು ಗೋವುಗಳ ಸಮೂಹವನ್ನು ದಾನವಾಗಿ ಪಡೆದು ಅದರಿಂದಲೇ ಅಮಿತವಾದ ಆನಂದವನ್ನು ಹೊಂದಿ ಯಶಸ್ಸು, ಬಲ, ಪ್ರೀತಿ, ಕೀರ್ತಿ ಮತ್ತು ಸುಖಗಳು ಅಭಿವೃದ್ಧಿ ಹೊಂದಲೆಂದು ಆಶೀರ್ವಾದಗಳನ್ನು ಮಾಡುವುದರ ಮೂಲಕ ಶ್ರೀರಾಮನ ಮಾತಿಗೆ ಉತ್ತರವನ್ನಿತ್ತನು. ಯಥಾಯೋಗ್ಯವಾಗಿ ಸಮ್ಮಾನವನ್ನು ಪಡೆದವರ ಶುಭೋದಯಕರವಾದ ಮಾತುಗಳಿಂದ ಪ್ರಚೋದಿತನಾದ ಶ್ರೀರಾಮನು ತುಂಬಿದ ಮನಸ್ಸಿನಿಂದ ಧರ್ಮದಿಂದಲೂ ಪರಾಕ್ರಮದಿಂದಲೂ ಸಂಪಾದಿಸಲ್ಪಟ್ಟಿದ್ದ ಮಹಾಧನರಾಶಿಯನ್ನು ಸಜ್ಜನರಿಗೆ ಯಥೇಚ್ಛವಾಗಿ ದಾನ ಮಾಡಿದನು. ಆ ಸಮಯದಲ್ಲಿ ಅಲ್ಲಿ ನೆರೆದಿದ್ದ ಬ್ರಾಹ್ಮಣರಲ್ಲಿಯೇ ಆಗಲಿ, ಸುಹೃದರಲ್ಲಿಯೇ ಆಗಲಿ, ದರಿದ್ರರಲ್ಲಿಯೇ ಆಗಲಿ, ಭಿಕ್ಷುಕರಲ್ಲಿಯೇ ಆಗಲಿ ಯಥಾಯೋಗ್ಯವಾದ ಸಮ್ಮಾನ, ದಾನ ಮತ್ತು ಸತ್ಕಾರ ಸಂಭ್ರಮಗಳಿಂದ ತೃಪ್ತಿಯನ್ನು ಪಡೆಯುವನು ಯಾವನೊಬ್ಬನೂ ಇರಲಿಲ್ಲ. ಶ್ರೀರಾಮನು ಸಕಲವರನ್ನು ಗೌರವಿಸಿ ಸತ್ಕರಿಸಿ ಯಥಾಯೋಗ್ಯವಾಗಿ ಬಹುಮಾನಗಳನ್ನು ದಾನಗಳನ್ನು ಕೊಟ್ಟನು. ಇಲ್ಲಿಗೆ 32ನೇ ಸ್ವರ್ಗವು ಮುಗಿಯಿತು.
ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ.